ಸಿದ್ಧಗಂಗಾ ಮಠದಿಂದ ಬಿಸಿಎಂ ಹಾಸ್ಟೆಲ್ಗಳಿಗೆ ಅಕ್ಕಿ ಸಾಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಅಧಿಕಾರಿಯೊಬ್ಬರ ತಲೆದಂಡವಾಗಿದೆ. ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ತಲೆದಂಡವಾಗಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಗೀತಮ್ಮ ಅಮಾನತಾಗಿದ್ದಾರೆ. ಕರ್ತವ್ಯ ಲೋಪ ಹಿನ್ನೆಲೆಯಲ್ಲಿ ಕೆ.ಎ. ದಯಾನಂದ್ ಅವರು ಅಮಾನತು ಆದೇಶವನ್ನು ಹೊರಡಿಸಿದ್ದಾರೆ. ಗೀತಮ್ಮ ಅಮಾನತಾದ ತುಮಕೂರು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ. ಕರ್ತವ್ಯ ಲೋಪದ ಹಿನ್ನೆಲೆಯಲ್ಲೇ ದಯಾನಂದ್ ಅವರು ಈ ಆದೇಶವನ್ನು ಹೊರಡಿಸಿರುವುದು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಯುಕ್ತರು ಕೆ.ಎ. ದಯಾನಂದ್ ಅವರು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಸರಿಯಾದ ಸಮಯಕ್ಕೆ ಅಕ್ಕಿ ವಿತರಣೆಯಾದರೂ ಹಾಸ್ಟೆಲ್ಗಳಿಗೆ ಅಕ್ಕಿಯನ್ನು ಸರಬರಾಜು ಮಾಡೋದಕ್ಕೆ ಹಿಂದೇಟು ಹಾಕಿರುವ ಆರೋಪದ ಅಡಿ ಇದೀಗ ಗೀತಮ್ಮ ಅವರನ್ನು ದಯಾನಂದ್ ಅವರು ಅಮಾನತು ಮಾಡಿದ್ದಾರೆ. ತುಮಕೂರು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಯಾಗಿರುವಂತಹ ಗೀತಮ್ಮ ಅವರು ಅಮಾನತು ಆದೇಶ ಯಾವಾಗ ಬಂದಿದೆ, ಏನಿಲ್ಲಿ ತಪ್ಪಾಗಿದೆ ಅನ್ನೋ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಯೋಗೇಶ್ ನೀಡ್ತಾ ಹೋಗ್ತಾರೆ. ಯೋಗೇಶ್, ಯಾವಾಗ ಅಮಾನತು ಆದೇಶ ಬಂದಿದ್ದು ಗೀತಮ್ಮ ನಿಮಿತ್ತ, ಈ ಗ್ಯಾರಂಟಿ ಯೋಜನೆಗಳೇನಾದರೂ ಅಕ್ಕಿಯ ತೊಡಕಿಗೆ ಕಾರಣವಾಯ್ತಾ ಅನ್ನೋದು ಒಂದು ಸಂದೇಹ. ಯೋಗೇಶ್, ಏನು ಹೇಳ್ತೀರಾ ಇದ್ರ ಬಗ್ಗೆ? ಸಂಪರ್ಕ ಕಡಿತಗೊಂಡಿದೆ. ನಮ್ಮ ಪ್ರತಿನಿಧಿ ಯೋಗೇಶ್ ಅವರನ್ನ ಸಂಪರ್ಕ ಮಾಡುವ ಎಲ್ಲ ಪ್ರಯತ್ನವನ್ನು ಮತ್ತೊಮ್ಮೆ ಮಾಡೋಣ. ನೀವು ಗಮನಿಸ್ತಾ ಇದ್ದೀರಿ, ಸಿದ್ಧಗಂಗಾ ಮಠದಿಂದ ಬಿಸಿಎಂ ಹಾಸ್ಟೆಲ್ಗಳಿಗೆ ಅಕ್ಕಿ ಸಾಲ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ನಮ್ಮ ಪ್ರತಿನಿಧಿ ಯೋಗೇಶ್ ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಯೋಗೇಶ್, ಗೀತಮ್ಮ ಅಮಾನತು ಆದೇಶ ಯಾವಾಗ ಬಂದಿದ್ದು? ಒಂದು, ಈ ಗ್ಯಾರಂಟಿ ಯೋಜನೆಗಳ ಪ್ರಭಾವ ಏನಾದರೂ ಈ ಅಕ್ಕಿ ವಿತರಣೆಗೆ ವ್ಯತ್ಯಾಸ ಏನಾದರೂ ತಂದೊಡ್ತಾ ಅಂತ ಏನಿದೆ ಮಾಹಿತಿ ಯೋಗೇಶ್?
ಸರ್ಕಾರ ಏನು 5 ಗ್ಯಾರಂಟಿ ಯೋಜನೆಗಳ ಹಿನ್ನೆಲೆಯಲ್ಲಿ ಸಕಾಲಕ್ಕೆ ಅಕ್ಕಿಯನ್ನ ಬಿಡುಗಡೆ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಸಿದ್ಧಗಂಗಾ ಮಠದಿಂದ ಸುಮಾರು 500 ಕೆಜಿಯಷ್ಟು ಅಕ್ಕಿಗಳನ್ನ ಅಂದ್ರೆ ಸಾಲವಾಗಿ ಪಡ್ಕೊಳ್ಳಲಾಗಿದೆ ಇತ್ತೀಚೆಗೆ. ಆದ್ರೆ ಇದು ಕೇವಲ ಒಂದು ತಿಂಗಳಲ್ಲ, ಕಳೆದ ಎಲ್ಲ 2-3 ಸಾರಿ ಈ ಒಂದು ಪ್ರಕರಣ ಆಗಿದೆ. ಆದ್ರೆ ಅದು ಇತ್ತೀಚೆಗೆ ಅಷ್ಟೇ ಬೆಳಕಿಗೆ ಬಂದಿತ್ತು. ಬೆಳಕಿಗೆ ಬಂದ ನಂತರ ಮಾಧ್ಯಮಗಳಲ್ಲಿ ಸಾಕಷ್ಟು ಸುದ್ದಿ ಆಯ್ತು. ಸುದ್ದಿ ಆದ ನಂತರ ಒಂದಷ್ಟು ಮುಜುಗರಕ್ಕೆ ಸರ್ಕಾರ ಮತ್ತೆ ತಾಲೂಕು ಆಡಳಿತ ಮತ್ತೆ ಇನ್ನು ಜಿಲ್ಲಾಡಳಿತ ಮತ್ತೆ ಸಮಾಜ ಕಲ್ಯಾಣ ಅಧಿಕಾರಿಗಳು ಒಳಗಾಗಬೇಕಾಯ್ತು. ಅದಾದ ನಂತರ ಸಾಕಷ್ಟು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡ ಸರ್ಕಾರ ಏನು ಅದನ್ನ ಯಾರ್ದೋ ಅಂದ್ರೆ ತಮ್ಮ ವೈಫಲ್ಯವನ್ನ ಮುಚ್ಕೊಳ್ಳೋದಕ್ಕೆ ಗೀತಾ ಅವರನ್ನ ಅಮಾನತು ಮಾಡಲಾಗಿದೆ. ಅಂದ್ರೆ ಆ ಸರ್ಕಾರ ತನ್ನ ಏನು ಅಲ್ಲಿ ಕೊಟ್ಟಿರಂತ ಕಾರಣ ಏನಂದ್ರೆ ಏನು ಅಕ್ಕಿ ನಿಗದಿತ ಅಕ್ಕಿ ಮತ್ತೆ ಗೋಧಿ ಸರಿಯಾದ ಸಮಯಕ್ಕೆ ಬಂದಿದೆ, ಆದ್ರೆ ಅದನ್ನ ಸರಿಯಾಗಿ ಬಳಕೆ ಮಾಡ್ಕೊಂಡಿಲ್ಲ, ಅಂದ್ರೆ ಸ್ವೀಕಾರ ಮಾಡಿಲ್ಲ, ಎತ್ತುವಳಿ ಮಾಡಿಲ್ಲ ಅನ್ನೋದು ಆ ಒಂದು ಆದೇಶದಲ್ಲಿ. ಹಾಗಾಗಿ ಅವರು ನಿನ್ನೆ ಸಂಜೆ ಈ ಅಮಾನತು ಆದೇಶ ಬಂದಿರೋದು. ಈಗ ಗೀತಾ ಅವರು ಇನ್ನೂ ಸಿಕ್ಕಿಲ್ಲ. ಗೀತಾ ಅವರು ಸಿಕ್ಕ ನಂತರ ಅವ್ರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ನೋಡ್ಬೇಕು. ಯಾಕಂದ್ರೆ ಈ ಒಂದು ಪ್ರಕರಣ ಯಾರ್ದೋ ವಿಚಾರಕ್ಕೆ ಚಿಕ್ಕವರ ತಲೆದಂಡ ಆಗಿದೆ ಅನ್ನೋದಂದ್ರೆ ಸಮಾಜ ಜಿಲ್ಲಾ ಮಟ್ಟದಲ್ಲಿ ಬಿಸಿಎಂ ಅಧಿಕಾರಿಗಳಿರ್ತಾರೆ, ಆದ್ರೆ ಆತ ಯಾರು ಕೂಡ ಆ ತರದ ಇದಾಗಿಲ್ಲ. ಆದ್ರೆ ತಾಲೂಕು ಅಧಿಕಾರಿಯನ್ನೇ ಯಾಕೆ ಈ ತರ ಟಾರ್ಗೆಟ್ ಮಾಡಿದಾರೆ ಅನ್ನೋದು ಈಗ ಸದ್ಯ ತುಮಕೂರಲ್ಲಿ ಚರ್ಚೆ ಆಗ್ತಿರೋ ವಿಚಾರ. ಹಾಗಾಗಿ ಗೀತಾ ಅವರು ಸಿಕ್ಕ ನಂತರ ಏನಾದ್ರು ಮಾಹಿತಿ ಕೊಡ್ತಾರಾ ಅಥವಾ ಏನಾದ್ರು ಮಾಧ್ಯಮಕ್ಕೆ ಬರ್ತಾರಲ್ಲ ಗೊತ್ತಿಲ್ಲ. ಆದ್ರೆ ಬಂದ ನಂತರ ಅವ್ರು ಏನ್ ಹೇಳ್ತಾರೆ ಅದ್ರ ಮೇಲೆ ಒಂದಷ್ಟು ಮಾಹಿತಿ ಗೊತ್ತಾಗುತ್ತೆ.
ದಿವ್ಯಾ,
ಸಾಲದ ಅಕ್ಕಿಯನ್ನ ವಾಪಸ್ ವಿತರಿಸುವ ನಿಮಿತ್ತ ಮತ್ತು BCM ಹಾಸ್ಟೆಲ್ಗಳಿಗೆ ಸಕಾಲಕ್ಕೆ ಅಕ್ಕಿಯನ್ನು ಒದಗಿಸುವ ನಿಮಿತ್ತ ಏನಾದರೂ ಕ್ರಮ ತಗೊಂಡಿದ್ದಾರಾ?
ಈ ಬಗ್ಗೆ ಶಿವರಾಜ್ ತಂಗಡಿಯವರು ಕೂಡ ಈ ಒಂದು ಪ್ರಕರಣ ಬೆಳಕಿಗೆ ಬಂದಾಗ ತಕ್ಷಣ ಅವರೊಂದು ಪತ್ರಿಕಾಗೋಷ್ಠಿ ಅಂದ್ರೆ ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ರು. ಈ ತರದ್ದು ಯಾವ ರೀತಿ ಬೆಳವಣಿಗೆ ಆಗಿಲ್ಲ, ಆದ್ರೆ ಯಾವುದೇ ರೀತಿ ಅಕ್ಕಿ ಅಥವಾ ಗೋಧಿ ಯಾವುದೇ ರೀತಿಯ ಕೊರತೆ ಆಗಿಲ್ಲ. ಆದ್ರೆ ಅಧಿಕಾರಿಗಳು ಯಾಕೆ ಈ ತರ ಮಾಡಿದ್ದಾರೆ ಅನ್ನೋದನ್ನ ಅವರು ಉಲ್ಲೇಖ ಮಾಡಿದ್ರು. ಅದಾದ ನಂತರ 2 ದಿನದಲ್ಲಿ ಈ ಒಂದು ಕ್ರಮ ಆಗಿದೆ. ಅಂದ್ರೆ ಅಕ್ಕಿಯನ್ನ ಸ್ವೀಕಾರ ಅಂದ್ರೆ ಎತ್ತುವಳಿ ಮಾಡಬೇಕಾಯ್ತು ಅಧಿಕಾರಿ ಜವಾಬ್ದಾರಿ ಅಂತ ಹೇಳಿದ್ರೆ, ಅಂದ್ರೆ ಅಧಿಕಾರಿ ಮಟ್ಟದಲ್ಲಿ ಹೇಳೋದಾದ್ರೆ ಅಕ್ಕಿ ಸಕಾಲಕ್ಕೆ ಬಂದಿಲ್ಲ ಅನ್ನೋದು. ಅಂದ್ರೆ ಅಕ್ಕಿ ಸಕಾಲಕ್ಕೆ ಬಂದಿಲ್ಲ ಅಂತಂದ್ರೆ ಇರ್ತಕ್ಕಂಥ ವಿದ್ಯಾರ್ಥಿ ನಿಲಯಗಳಿಗೆ ಸರಿಯಾಗಿ ಆಹಾರ ಪೂರೈಕೆ ಮಾಡಕ್ ಸಾಧ್ಯ ಆಗ್ತಿರಲಿಲ್ಲ. ಹಾಗಾಗಿ ಅಲ್ಲಿನ ಸಮಸ್ಯೆಯನ್ನು ನಿವಾರಣೆ ಮಾಡೋದಕ್ಕೆ ಏನೋ ಒಂದು ಕೆಲಸ ಮಾಡೋದಕ್ಕೆ, ಒಳ್ಳೆ ಕೆಲಸ ಮಾಡೋದಕ್ಕೆ ಈ ಸರಿ ಅಧಿಕಾರಿಗೆ ತಗಲಾಕೊಂಡ್ರ ಅನ್ನೋದು ಒಂದು ಚರ್ಚೆ ಆಗ್ತಿರೋದು. ಹಾಗಾಗಿ ಈ ಬಗ್ಗೆ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಪರಮೇಶ್ವರ್ ಕೂಡ ಒಂದು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆದ್ರೆ ಒಂದ್ ವೇಳೆ ಆ ಪ್ರತಿಕ್ರಿಯೆ ಕೊಟ್ರೆ ಒಂದಷ್ಟು ಮಾಹಿತಿ ಗೊತ್ತಾಗುತ್ತೆ. ದಿವ್ಯಾ.
Thank you Yogish ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.